14ನೇ ಪ್ರಶ್ನೆ, ಪಂಚವಾರ್ಷಿಕ ಯೋಜನೆಗಳ ಸಾಧನೆಗಳನ್ನ ಪಟ್ಟಿ ಮಾಡಿರಿ ಅಂತ ಕೇಳಿದ್ದಾರೆ. ಸೊ ನೀವು ಅಥವಾ ಪಂಚವಾರ್ಷಿಕ ಯೋಜನೆ ಜಾರಿಯಿಂದ ದೇಶ ಅಭಿವೃದ್ಧಿಯತ್ತ ಸಾಗುತ್ತಿದೆ ಹೇಗೆ, ಅದನ್ನ ಸಮರ್ಥಿಸಿಕೊಳ್ಳಬೇಕು. ನೀವು ಪಂಚವಾರ್ಷಿಕ ಯೋಜನೆಗಳ ಒಂದು ಧ್ಯೇಯಗಳನ್ನ, ಉದ್ದೇಶಗಳನ್ನ ನೋಡಿದಿರ ಅಲ್ವಾ? ಸೊ ಅದರಲ್ಲಿ ಎಷ್ಟು ಉದ್ದೇಶಗಳನ್ನ ಸಾಧಿಸಿದ್ದಾರೆ ಅಥವಾ ಯಾವ ರೀತಿ ಅದು ಉದ್ದೇಶಗಳನ್ನ ಸಾಧಿಸುತ್ತಾ ಬಂದಿದೆ ಅನ್ನೋದೇ ಒಂದು ಪಂಚವಾರ್ಷಿಕ ಯೋಜನೆಯ ಅಭಿವೃದ್ಧಿ. ಮೊದಲನೆಯದಾಗಿ ರಾಷ್ಟ್ರೀಯ ಆದಾಯದಲ್ಲಿ ಬೆಳವಣಿಗೆಯ ಪ್ರಮಾಣದ ವೇಗದಲ್ಲಿ ಹೆಚ್ಚಳ ಕಂಡು ಬಂದಿದೆ. ಓಕೆ, ಸೊ ರಾಷ್ಟ್ರೀಯ ಆದಾಯ, ನ್ಯಾಷನಲ್ ಇನ್ಕಮ್. ಸೊ ಇಲ್ಲಿ ಜಾರಿಗೆ ಬಂದದ್ದು ಯಾವಾಗ ಮಕ್ಕಳೇ ಇದು? 1951ರಂದು ಅಲ್ವಾ? 51ರಂದು ಪಂಚವಾರ್ಷಿಕ ಯೋಜನೆ ಜಾರಿಗೆ ಬಂದಿತ್ತು. ಸೊ ಅಲ್ಲಿಂದ ಮೊದಲ 20 ವರ್ಷಗಳು, ಮೊದಲ 20 ವರ್ಷಗಳಲ್ಲಿ ರಾಷ್ಟ್ರೀಯ ಆದಾಯದಲ್ಲಿ 3.5% ಹೆಚ್ಚಳ ಕಂಡು ಬಂದಿದೆ. ಓಕೆ, ಸೊ ಮೊದಲ 20 ವರ್ಷಗಳು ರಾಷ್ಟ್ರೀಯ ಆದಾಯದಲ್ಲಿ ಎಷ್ಟು? 3.5% ಹೆಚ್ಚಳ ಕಂಡು ಬಂದಿದೆ. ನಂತರ ಎರಡನೇ 20 ವರ್ಷಗಳಲ್ಲಿ, ನಂತರದ 20 ವರ್ಷಗಳಲ್ಲಿ ಏನಾಯ್ತು? ರಾಷ್ಟ್ರೀಯ ಆದಾಯದಲ್ಲಿ 5% ಹೆಚ್ಚಳ ಕಂಡು ಬಂತು. ಅಂದ್ರೆ ಮೊದಲು 20 ವರ್ಷಗಳಲ್ಲಿ ಬರೀ 3.5%, ನಂತರದ 20 ವರ್ಷಗಳಲ್ಲಿ 5% ಹೆಚ್ಚಳ ಕಂಡು ಬಂತು, 1.5% ಹೆಚ್ಚು ಅಲ್ವಾ? ಸೊ ನಂತರ ಅದೇ ರೀತಿ 1991ರಿಂದ 2000ದ ಅವಧಿಯಲ್ಲಿ ರಾಷ್ಟ್ರೀಯ ಆದಾಯದಲ್ಲಿ 5.6% ಹೆಚ್ಚಳ ಕಂಡು ಬಂದಿದೆ. 1991ರಿಂದ 2000ದ ಅವಧಿಯಲ್ಲಿ 5.6% ಹೆಚ್ಚಳ ಕಂಡು ಬಂದಿದೆ ರಾಷ್ಟ್ರೀಯ ಆದಾಯದಲ್ಲಿ. ಆದರೆ 2001ರಿಂದ 2010ರ ಅವಧಿಯಲ್ಲಿ 7.3% ಹೆಚ್ಚಳ ಕಂಡು ಬಂದಿದೆ. ಈ ರೀತಿಯಾಗಿ ನೋಡಿ, 3.5% ಫಸ್ಟ್ 20 ವರ್ಷದಲ್ಲಿ, 5% ಅಂದ್ರೆ 1.5% ಹೆಚ್ಚಾಗೋದಿಕ್ಕೆ ಮತ್ತೆ 20 ವರ್ಷ ತಗೊಂಡಿದೆ ಅಲ್ವಾ? ಸೊ 91ರಿಂದ 2000 ಅವಧಿಯಲ್ಲಿ 5.6%, ಅದೇ ರೀತಿ 2001ರಿಂದ ಮತ್ತೆ 10 ವರ್ಷದಲ್ಲಿ 7.3%, ಆಲ್ಮೋಸ್ಟ್ 2% ಹೆಚ್ಚಳ. ಈ ರೀತಿಯಾಗಿ ರಾಷ್ಟ್ರೀಯ ಆದಾಯದ ಬೆಳವಣಿಗೆಯಲ್ಲಿ ಹೆಚ್ಚಿನ ವೇಗ ಕಂಡು ಬಂದಿದೆ. ಸೊ ಇದು ಪಂಚವಾರ್ಷಿಕ ಯೋಜನೆಗಳ ಒಂದು ಸಾಧನೆ, ಮೊದಲನೆಯ ಸಾಧನೆ. ಅರ್ಥ ಆಯ್ತಲ್ವಾ? ಎರಡನೆಯದಾಗಿ ತಲಾ ಆದಾಯದಲ್ಲಿ ಪರ್ ಏನು ತಲಾ ಆದಾಯದಲ್ಲೂ ಕೂಡ ಹೆಚ್ಚಳ ಕಂಡು ಬಂದಿದೆ. Okay, per capita income. So ಈ ತಲಾ ಆದಾಯದಲ್ಲಿ 2001ರಿಂದ 2010ರ ಅವಧಿಯಲ್ಲಿ, ತಲಾ ಆದಾಯದಲ್ಲಿ 2001ರಿಂದ 10ರ ಅವಧಿಯಲ್ಲಿ 5.6% ಹೆಚ್ಚಳ ಕಂಡು ಬಂದಿದೆ. ಓಕೆ, 5.6% ಹೆಚ್ಚಳ ಕಂಡು ಬಂದಿದೆ. ರಾಷ್ಟ್ರೀಯ ಆದಾಯದಲ್ಲಿ ಬೆಳವಣಿಗೆ ಪ್ರಮಾಣದಲ್ಲಿ ವೇಗ ಕಂಡು ಬಂದಿದೆ. ಮೊದಲ 20 ವರ್ಷದಲ್ಲಿ 3.5%, ಎರಡನೇ ನೆಕ್ಸ್ಟ್ 20 ವರ್ಷದಲ್ಲಿ 5%, 1991ರಿಂದ 2000 ಅವಧಿಯಲ್ಲಿ 5.6%, 2001ರಿಂದ 10ರ ಅವಧಿಯಲ್ಲಿ 7.3% ಹೆಚ್ಚಳ ಕಂಡು ಬಂದಿದೆ. ತಲಾ ಆದಾಯದಲ್ಲಿಯೂ ಕೂಡ 2001ರಿಂದ 10ರ ಅವಧಿಯಲ್ಲಿ 5.6%ರಷ್ಟು ಹೆಚ್ಚಳ ಕಂಡು ಬಂದಿದೆ. ಅದೇ ರೀತಿಯಾಗಿ ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಕೂಡ ಸ್ವಾವಲಂಬನೆಯನ್ನ ಸಾಧಿಸಲಾಗಿದೆ. ಸೊ ಇವಾಗ ನಾವು ಆಹಾರ ಧಾನ್ಯಗಳಲ್ಲಿ 315.7 ದಶಲಕ್ಷ ಟನ್ ಆಹಾರ ಧಾನ್ಯಗಳನ್ನ ಭಾರತ ಉತ್ಪಾದಿಸುತ್ತಿದೆ. ಸ್ವಾವಲಂಬನೆ ಅಂದ್ರೆ ಆಹಾರ ಧಾನ್ಯಗಳಿಗಾಗಿ ನಾವು ಬೇರೆ ಯಾರನ್ನು ಅವಲಂಬಿಸುವ ಅವಶ್ಯಕತೆ ಇಲ್ಲ. ಇದರಲ್ಲಿ ನಾವು ಸ್ವಾವಲಂಬನೆಯನ್ನ ಸಾಧಿಸಿದ್ದೇವೆ. ನಮ್ಮ ದೇಶವೇ 315.7 ದಶಲಕ್ಷ ಟನ್ ಆಹಾರ ಧಾನ್ಯಗಳನ್ನ ಉತ್ಪಾದನೆ ಮಾಡ್ತಾ ಇದೆ. ಇದಕ್ಕೆ ಹಸಿರು ಕ್ರಾಂತಿ ಇರ್ಬೋದು ಅಥವಾ ಕೃಷಿ ಅಭಿವೃದ್ಧಿ, ಮಾಡರ್ನೈಸೇಷನ್, ಆಧುನೀಕರಣ ಇರ್ಬೋದು. ಇವೆಲ್ಲ ಕಾರಣಗಳಿಂದಾಗಿ ನಾವು ಈ ಗುರಿಯನ್ನ ಸಾಧಿಸಿದ್ದೇವೆ. ನೆಕ್ಸ್ಟ್ ಬಂದ್ಬಿಟ್ಟು ಕೈಗಾರಿಕಾ ಹಾಗೂ ಸೇವಾ ವಲಯದ ಬೆಳವಣಿಗೆಯಿಂದ ಉದ್ಯೋಗಾವಕಾಶ ಕೂಡ ಹೆಚ್ಚಾಗಿದೆ. ಇವಾಗ ಕೈಗಾರಿಕಾ ಕ್ಷೇತ್ರ ಮತ್ತು ಸೇವಾ ವಲಯದ ಬೆಳವಣಿಗೆಯಿಂದ ಉದ್ಯೋಗಾವಕಾಶಗಳಲ್ಲಿ ಕೂಡ ನಾವು ಹೆಚ್ಚಳವನ್ನ ಸಾಧಿಸಿದ್ದೇವೆ. ಅದೇ ರೀತಿಯಾಗಿ ಬಡತನ ಇತರ ಒಂದು ಅಭಿವೃದ್ಧಿಯ ಪ್ರಮಾಣಗಳಾದ ಬಡತನ ನಿರ್ಮೂಲನೆ, ಉದ್ಯೋಗ ಸೃಷ್ಟಿ ಕಾರ್ಯಕ್ರಮಗಳನ್ನ ಜಾರಿಗೆ ತರುವ ಮೂಲಕ ಗ್ರಾಮೀಣ ಬಡ ಜನರಿಗೆ ಉದ್ಯೋಗಾವಕಾಶಗಳನ್ನ ಒದಗಿಸಲಾಗಿದೆ. ನೆಕ್ಸ್ಟ್ ವಿಜ್ಞಾನ ಮತ್ತು ತಂತ್ರಜ್ಞಾನ, ಇದನ್ನ ಮರೆಯುವ ಹಾಗೆ ಇಲ್ಲ ಅಲ್ವಾ? ಭಾರತ ಮುಂಚೂಣಿಯಲ್ಲಿದೆ. ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಅಗಾಧವಾದ ಪ್ರಗತಿಯನ್ನ ಕಂಡು ಬಂದಿದೆ. ಇನ್ಫಾರ್ಮೇಶನ್ ಟೆಕ್ನಾಲಜಿ, ಮಾಹಿತಿ ತಂತ್ರಜ್ಞಾನ ಇರ್ಬೋದು ಅಥವಾ ಉಪಗ್ರಹ ಕ್ಷೇತ್ರದಲ್ಲಿ ಇರ್ಬೋದು. ಸೊ ಎಲ್ಲ ಕ್ಷೇತ್ರದಲ್ಲೂ ನಾವು ಒಂದು ಅಗಾಧವಾದ ಪ್ರಗತಿಯನ್ನ ಸಾಧಿಸಿದ್ದೇವೆ. ಇದು ಕೂಡ ಪಂಚವಾರ್ಷಿಕ ಯೋಜನೆಗಳ ಒಂದು ಸಾಧನೆ ಅಂತ ಹೇಳ್ಬೋದು.
ಇಲ್ಲಿ ಭಾರತದಲ್ಲಿ ಆರ್ಥಿಕವಾಗಿ ತುಂಬಾ ಅಸಮಾನತೆ ಇತ್ತು. ಬಡವರು, ಬಲ್ಲಿದರು, ಗ್ರಾಮೀಣ ಜನರು, ನಗರ ಪ್ರದೇಶದ ಜನರು, ಈ ರೀತಿಯಾಗಿ. ಆದರೆ ಭಾರತದ ಅರ್ಥವ್ಯವಸ್ಥೆಯಲ್ಲಿ ಅಸಮಾನತೆಯನ್ನು ಕಡಿಮೆ ಮಾಡಲು ಎಲ್ಲರನ್ನೊಳಗೊಂಡ ಬೆಳವಣಿಗೆಗೆ ಪ್ರಾಮುಖ್ಯತೆ ನೀಡಲಾಗಿದೆ ಅಲ್ವಾ? 11ನೇ ಪಂಚವಾರ್ಷಿಕ ಯೋಜನೆ ಉದ್ದೇಶ ಇದೆ, ಎಲ್ಲರನ್ನೊಳಗೊಂಡ ಬೆಳವಣಿಗೆ. ಸೊ ಈ ರೀತಿಯಾಗಿ ನಾವು ಅಸಮಾನತೆಯನ್ನ ತೊಡೆದು ಹಾಕಲು ಪ್ರಯತ್ನ ಪಟ್ಟಿದ್ದೇವೆ. ನೆಕ್ಸ್ಟ್, ಜನರ ಇತರ ಒಂದು ಬೆಳವಣಿಗೆಯ ಇಂಡೆಕ್ಸ್ ಅಂತ ಕರಿತೀವಿ. ಅದರ ಉದ್ದೇಶ ಏನು? ಜನರ ಜೀವಿತಾವಧಿ, ಸಾಕ್ಷರತೆಯ ಪ್ರಮಾಣ ಹೆಚ್ಚುತ್ತಿದೆ. ಜನರ ಜೀವಿತಾವಧಿ ಕೂಡ ಹೆಚ್ಚಾಗಿದೆ, ಸಾಕ್ಷರತೆಯ ಪ್ರಮಾಣ ಕೂಡ ಹೆಚ್ಚಿದೆ. ಶಿಶು ಮರಣ ಮತ್ತು ತಾಯಂದಿರ ಮರಣದ ದರ ಗಣನೀಯವಾಗಿ ಕಡಿಮೆಯಾಗಿದೆ. ಅದೇ ರೀತಿ ಜನನ ಪ್ರಮಾಣ ಮತ್ತು ಮರಣ ಪ್ರಮಾಣ ಎರಡರಲ್ಲೂ ಇಳಿಕೆ ಕಂಡಿರುವುದರಿಂದ ಜನಸಂಖ್ಯಾ ಬೆಳವಣಿಗೆ ದರ ಕೂಡ ಇಳಿಕೆಯಾಗುತ್ತಿದೆ. ಸೊ ಇವೆಲ್ಲ ಏನು ಪಂಚವಾರ್ಷಿಕ ಯೋಜನೆಯ ಸಾಧನೆಗಳು. ಇನ್ನೂ ಸಾಧಿಸುವುದು ಬೇಕಾದಷ್ಟಿದೆ ಮಕ್ಕಳೇ. ಇಷ್ಟನ್ನ ನಾವು ಸಾಧನೆ ಮಾಡಿದ್ದೀವಿ. ಇನ್ನು ಸಾಧಿಸುವುದೆಷ್ಟು ಅಂತಂದ್ರೆ ಉದಾಹರಣೆಗೆ ಬಡತನ ನಿರ್ಮೂಲನೆ ಒಂದು ಉದ್ದೇಶ ಅಲ್ವಾ? ಸೊ ಬಡತನ ಕಡಿಮೆ ಆಗಿದೆ ಗಣನೀಯವಾಗಿ, ಆದ್ರೆ ಪೂರ್ತಿಯಾಗಿ ನಿರ್ಮೂಲನೆ ಆಗಿಲ್ಲ. ಅಸಮಾನತೆಯನ್ನ ನಾವು ಕಡಿಮೆ ಮಾಡಿದ್ದೇವೆ, ಆದ್ರೆ ಪೂರ್ತಿಯಾಗಿ ಕಡಿಮೆ ಆಗಿಲ್ಲ. ಈ ರೀತಿಯಾಗಿ ಇನ್ನು ಸಾಧಿಸುವುದು ಕೂಡ ಬೇಕಾದಷ್ಟಿದೆ. ಆದರೆ ನಾವು ಗಣನೀಯವಾಗಿ ಎಲ್ಲ ಕ್ಷೇತ್ರದಲ್ಲೂ ಪ್ರಗತಿಯನ್ನ ಪಂಚವಾರ್ಷಿಕ ಯೋಜನೆಯ ಮೂಲಕ ಸಾಧನೆ ಮಾಡಿದ್ದೇವೆ. ಸಾಧನೆ ಏನು ಅಂತ ಕೇಳಿದ್ರೆ ನೀವು ಎಲ್ಲ ಸಾಧನೆಗಳನ್ನ ಪಟ್ಟಿ ಮಾಡ್ಬೇಕು. ಆಯ್ತಾ ಮಕ್ಕಳೇ?